ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಾಳೆನೇ ಗೃಹಲಕ್ಷ್ಮಿ ಯೋಜನಾ ಹಣನ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ತಿಳಿಸ್ತಾ ಇದ್ದಾರೆ. ಎಷ್ಟು ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ, ಇವಾಗ ಆರು ಸಾವಿರನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ರಲ್ಲ, ಆರು ಸಾವಿರನೂ ಕೂಡ ನಾಳೆನೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಷ್ಟು ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ, ಜೊತೆಗೆ ಯಾವೆಲ್ಲ ಜಿಲ್ಲೆಗಳಿಗೆ ನಾಳೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೋಸ್ಕರ ಸತತವಾಗಿ ಮಹಿಳೆಯರು ಮೂರು ತಿಂಗಳಿಂದನೂ ಕೂಡ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಈ ವಾರ ಬರುತ್ತೆ, ಈ ಡೇಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಮೂರು ತಿಂಗಳಿಂದನೂ ಕೂಡ ಹಣನ ಕೊಟ್ಟಿರಲಿಲ್ಲ. ಯಾವಾಗ ಕೇಳಿದ್ರು ಕೂಡ ಟೆಕ್ನಿಕಲ್ ಇಶ್ಯೂಸ್ ಇದೆ, ಹಣ ಬಿಡುಗಡೆ ಮಾಡಿದ್ದೀವಿ, ಬರುತ್ತೆ ಇನ್ನೇನು ಅಂತ ಹೇಳ್ಬಿಟ್ಟು ಹೀಗೆ ದಿನ ದಿನನೇ ಹೇಳ್ತಾ ಬರ್ತಾಯಿದ್ರು. ಇವಾಗ ಒಂದು ಎರಡು ಮೂರು ದಿನದಿಂದ ತುಂಬಾ ವೈರಲ್ ಆಯಿತು ಈ ಒಂದು ಸುದ್ದಿ. ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಕೊಟ್ಟಿಲ್ಲ, ಹಾಗೆ ಒಂದು ಐದು ತಿಂಗಳಿಂದ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ನ್ಯೂಸ್ ಆಯಿತು, ತುಂಬಾ ವೈರಲ್ ಆಯಿತು. ಸೊ ಮೀಡಿಯಾದವರು ಕೂಡ ಹೋಗಿ ಸಿ ಎಮ್ನು ಕೇಳಿ ಕೂಡ ಕೇಳಿದರು, ಡಿ ಸಿ ಎಮ್ನು ಕೂಡ ಕೇಳಿದರು, ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಕೇಳಿದರು, ಹಾಗೆ ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರ ಹತ್ರನೂ ಕೂಡ ಕೇಳಿದರು, ಹಣ ಬರ್ತಾ ಇಲ್ಲ, ಯಾಕೆ ಏನಾದರೂ ನಿಲ್ಲಿಸಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಐದು ತಿಂಗಳಿಂದ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂದಿದ್ದಕ್ಕೆ ಅವರು ಹೇಳ್ತಾರೆ ಇದು ನನ್ನ ಗಮನಕ್ಕೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಇವ್ರ ಗಮನಕ್ಕೆ ಇದು ಹೋಗಿ ಅಲ್ವಾ? ಮೂರು ತಿಂಗಳಿಂದ ಅಂತಂದರೆ ಎಷ್ಟು ಸಾವಿರ ಕೋಟಿ ಆಗುತ್ತೆ ಅಲ್ವಾ ಹಣ, ಇವ್ರಿಗೆ ಗೊತ್ತೇ ಇಲ್ವಾ? ಹಾಗಾದರೆ ಇದೇ ನಿಜವಾಗ್ಲೂ ಹೇಳ್ತಾ ಇದ್ದಾರೋ ಅಥವಾ ನಾಟಕನೇ ಮಾಡ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಬೇಗ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಈ ತಿಂಗಳಲ್ಲೇ ಎಷ್ಟು ಪೆಂಡಿಂಗ್ ಹಣ ಇದೆ ಎಲ್ಲನೂ ಕೂಡ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಅವರು ತಿಳಿಸಿದ್ರು. ಇನ್ನು ಡಿ ಕೆ ಶಿವಕುಮಾರ್ ಸರ್ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ, ಹಾಕ್ತೀವಿ ಈ ತಿಂಗಳಲ್ಲಿ, ಗೊತ್ತು ನಮಗೆ ಮೂರು ತಿಂಗಳಿಂದ ಬಂದಿಲ್ಲ ಗೃಹಲಕ್ಷ್ಮಿ ಯೋಜನಾ ಹಣ, ಐದು ತಿಂಗಳಿಂದ ಉಚಿತ ಅಕ್ಕಿ ಹಣ ಬಂದಿಲ್ಲ, ಅತಿ ಶೀಘ್ರದಲ್ಲಿ ನಾವು ಬಿಡುಗಡೆ ಮಾಡಿಸ್ತೀವಿ, ಆದರೆ ಒಂದು ಭರವಸೆನ ಕೊಡ್ತೀವಿ, ನಮ್ಮ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ನಾವು ಕ್ಲೋಸ್ ಮಾಡೋದಿಲ್ಲ, ಅವು ಯಾವಾಗಲೂ ಕೂಡ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಆ ಭರವಸೆನ ಮಾತ್ರ ಕೊಡ್ತಾ ಇದ್ದಾರೆ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರು, ಎಷ್ಟು ಹಣ ಪೆಂಡಿಂಗ್ ಇರುತ್ತೋ ಅಷ್ಟು ಹಣನೂ ಕೂಡ ಖಂಡಿತವಾಗ್ಲೂ ಹಾಕೊಡ್ತೀವಿ. ಇವಾಗ ಪ್ರೋಸೆಸ್ ಏನು ಹೊಸದಾಗಿ ಮಾಡಿದ್ದೀವಲ್ವ, ಅಂದರೆ ಪಂಚಾಯಿತಿ ಮೂಲಕ ಹಣ ಬಿಡುಗಡೆ ಮಾಡ್ತಾ ಇದ್ದೀವಲ್ವ, ಹಾಗಾಗಿ ಹೊಸದಾಗಿರೋದ್ರಿಂದ ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಈಗ ತಿಳಿಸ್ತಾ ಇದ್ದಾರೆ. ಬಟ್ ಮೊದಲು ಏನು ಹೇಳ್ತಾ ಇದ್ರು ಅಂದರೆ ಟೆಕ್ನಿಕಲ್ ಇಶ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ರು. ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತೀವಿ ಅಂದರು, ಹೊಸ ವರ್ಷಕ್ಕೆ ಕೊಡ್ತೀವಿ ಅಂತಂದರು, ಜನವರಿ ಮಂತ್ ಎಂಡಿಗೆ ಬರುತ್ತೆ ಅಂದರು, ಫೆಬ್ರವರಿ ಮೊದಲನೇ ವಾರ ಅಂತ ಹೇಳಿದರು, ಫೆಬ್ರವರಿ ಹತ್ತನೇ ತಾರೀಕು ಅಂತ ಹೇಳಿದ್ರು. ಇವ್ರು ಹೇಳಿದ್ದು ಯಾವ ಡೇಟಿಗೂ ಕೂಡ ಬರಲಿಲ್ಲ. ಬಟ್ ಇವಾಗ ಹೇಳ್ತಾ ಇದ್ದಾರೆ ನಿಮ್ಗೆ ಎಷ್ಟು ಹಣ ಪೆಂಡಿಂಗ್ ಇರುತ್ತೆ ಆರು ಸಾವಿರನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾರೆ. ನಿಜವಾಗ್ಲೂ ಇದು ನಂಬುವಂಥ ಮಾತಲ್ವೇ ಅಲ್ಲ. ಯಾಕಂದರೆ ನಿಮ್ಮ ಅಭಿಪ್ರಾಯನೂ ಏನು ಅನ್ನೋದನ್ನು ಕೂಡ ತಿಳಿಸಿ. ಸಾಕಷ್ಟು ಬಾರಿ ಈ ರೀತಿ ಹಣ ಪೆಂಡಿಂಗ್ ಇಟ್ಕೊಂಡೇ ಹಾಕ್ತಾ ಇದ್ದಾರೆ. ಯಾವ ಒಂದು ಸರಿನೂ ಕೂಡ ಅವರು ಎರಡು ಕಂತಿನ ಹಣ ಒಟ್ಟಿಗೆ ಆಗಲಿ, ಮೂರು ಕಂತಿನ ಹಣ ಒಟ್ಟಿಗೆ ಆಗಲಿ ಖಂಡಿತವಾಗ್ಲೂ ಹಾಕಲ್ಲ. ಇವರು ಒಂದು ಕಂತನ್ನ ಹಾಕ್ತಾರೆ ನೋಡಿ, ಖಂಡಿತವಾಗ್ಲೂ ಒಂದು ಕಂತನ್ನು ಮಾತ್ರನೇ ಹಾಕೋದು. ಮೂರು ಕಂತಿನ ಹಣನ ಯಾವುದೇ ಕಾರಣಕ್ಕೂ ಇವ್ರು ಒಟ್ಟಿಗೆ ಹಾಕೋದಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. ಸೊ ಇವಾಗ ನಿನ್ನೆ ಕೆ ಜೆ ಜಾರ್ಜ್ ಕೂಡ ಮಾತಾಡಿದರು, gruhalakshmi_yojana ಹಣ ಮೂರು ತಿಂಗಳಿಂದ ಬಂದಿಲ್ಲ ಅಂತ ಅವ್ರನ್ನ ಪ್ರಶ್ನೆ ಮಾಡಿ ಮೀಡಿಯಾದವ್ರು ಕೇಳಿದಾಗ ಅದೇನು ತಿಂಗಳ ಸಂಬಳನ ಕರೆಕ್ಟಾಗಿ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಕೇಳ್ತಾರಲ್ವಾ. ಇಲ್ಲಿ ಗೃಹ ಮಹಿಳೆಯರು ಹೋಗಿದ್ರಾ ಕಾಂಗ್ರೆಸ್ ಸರ್ಕಾರಕ್ಕೆ, ನಮಗೆ ಪ್ರತಿ ತಿಂಗಳು ಎರಡೆರಡು ಸಾವಿರ ಕೊಡಿ, ನಾವು ನಿಮ್ಮ ಸರ್ಕಾರಕ್ಕೆ ಓಟ್ ಹಾಕ್ತೀವಿ, ನಿಮ್ಮ ಸರ್ಕಾರನೇ ಗೆಲ್ಲಿಸ್ತೀವಿ ಅಂತ ಏನಾದರೂ ಮಹಿಳೆಯರು ಹೋಗಿದ್ರಾ ಕೇಳೋದಕ್ಕೆ? ಇಲ್ಲ ತಾನೇ. ಅವರೇ ಬಂದು ಈ ರೀತಿ ಯೋಜನೆನ ಜಾರಿಗೆ ತರ್ತೀವಿ, ಎರಡು ಸಾವಿರ ಕೊಡ್ತೀವಿ, ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಈ ಒಂದು ಯೋಜನೆ ತರ್ತೀವಿ ಅಂತ ತಿಳಿಸಿದ್ರು. ಬಟ್ ಇವಾಗ ಮೂರು ತಿಂಗಳಿಗೆ ಒಂದು ಸರಿ ಎರಡು ಸಾವಿರ, ನಾಲ್ಕು ತಿಂಗಳಿಗೆ ಒಂದು ಸರಿ ಎರಡು ನಾಲ್ಕು ಸಾವಿರ ಈ ರೀತಿ ಕೊಟ್ಕೊಂಡು ಬಂದರೆ ಯಾರಿಗಾದರೂ ಬೇಜಾರಾಗೋದೇ ತಾನೇ. ಅವರು ಕೊಟ್ಟ ಕೊಟ್ಟು ಮಾತಿನಂತೆ ಹೇಗೆ ನಡ್ಕೋತಿದ್ದಾರೆ, ಕೊಡ್ತಾರೆ ಅವ್ರಿಗೆ ಬೇಕಾದಾಗ, ಅವ್ರಿಗೆ ಮನಸ್ಸಾದಾಗ. ಯಾವಾಗೋ ಒಂದು ಸರಿ ಒಂದೇ ಒಂದು ತಿಂಗ್ಳು ಕಂತು ಬಿಡುಗಡೆನೋ ಇನ್ನೊಂದು ತಿಂಗ್ಳು ಕಂತು ಬಿಡುಗಡೆನೋ ಮಾಡಿದ್ರೆ ಮುಗ್ದೋಯ್ತು, ಮತ್ತೆ ಮೂರು ತಿಂಗಳು ಮಾತೇ ಇರಲ್ಲ ಅದ್ರ ಬಗ್ಗೆ. ಆವಾಗ ಇವಾಗ ಆವಾಗ ಕೊಡ್ತೀವಿ ಇವಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಬಟ್ ಯಾವ ತಿಂಗಳಿಂದನೂ ಕೂ ಯಾವ ತಿಂಗಳು ಕೂಡ ಇವರು ಕರೆಕ್ಟಾಗಿ ಹಣನ ಕೊಟ್ಕೊತಾ ಬರ್ತಾ ಇಲ್ಲ. ಈಗ ಆಲ್ಮೋಸ್ಟ್ ಇನ್ನೊಂದು ಹತ್ತು ಇನ್ನೊಂದು ಎಂಟು ದಿನ ಮುಗ್ದೋದ್ರೆ ಈ ತಿಂಗಳು ಕೂಡ ಮುಗ್ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅಷ್ಟು ಕಂತನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ರಲ್ವಾ. ಇವಾಗ ನಾಳೆ ಎಷ್ಟು ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂದರೆ ನಾಳೆ ಕೇವಲ ಒಂದು ಕಂತಿನ ಹಣ ಮಾತ್ರನೇ ಬಿಡುಗಡೆ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಪಾಪ ವೆಯ್ಟ್ ಮಾಡ್ತಾ ಇದ್ರು, ಎರಡು ಕಂತಿನ ಹಣ ಬರುತ್ತೆ, ನಾಲ್ಕು ಸಾವಿರ ಬರುತ್ತೆ, ಆರು ಸಾವಿರ ಬರುತ್ತೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳಿಗೂ ಖುಷಿ ಆಗಿದ್ರು. ನಾವು ಪ್ರತಿ ಸರಿ ವಿಡಿಯೋ ಮಾಡಿದಾಗೂ ತಿಳಿಸ್ತೀನಿ, ಇವರು ನಾಲ್ಕು ಕಂತಲ್ಲ ಆರು ಕಂತನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ ಅಂದರೂ ಕೂಡ ಅದು ನಂಬುವಂಥ ಮಾತೇ ಅಲ್ಲ. ಯಾಕಂದರೆ ಇವ್ರು ಎಷ್ಟು ಸರಿ ಹೇಳಿದ್ರು ಕೂಡ ಕೇವಲ ಒಂದು ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗೋದು. ಯಾಕಂದರೆ ನೀವು ಮಹಿಳೆಯನ್ನ ಖುಷಿ ಪಡಿಸೋದಕ್ಕೋಸ್ಕರ, ಸಮಾಧಾನ ಪಡಿಸೋದಕ್ಕೋಸ್ಕರನಾದರೂ ಕೂಡ ಹೇಳ್ಬೋದು ಬರುತ್ತೆ ಬರುತ್ತೆ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ತಿಳಿಸ್ತಾ ಇದ್ದಾರೆ ನಾಳೆ ಕೇವಲ ಒಂದು ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗ್ತಾ ಇದೆ. ಆಲ್ರೆಡಿ ಎರಡು ಸಾವಿರದ ನಾನ್ನೂರು ಕೋಟಿನ ನಾವು ಡಿ ಬಿ ಟಿಗೆ ಕೊಟ್ಟಾಗಿದೆ, ಡಿ ಬಿ ಟಿನಲ್ಲಿ ಪ್ರೋಸೆಸ್ ನಡೀತಾ ಇದೆ, ನಾಳೆಯಿಂದನೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಹಾಗಾದರೆ ಒಂದು ಕಂತಾಯಿತು, ಇನ್ನು ಎರಡು ಕಂತು ಯಾವಾಗ ಕೊಡ್ತಾರೆ ಅಂತ ಕೇಳ್ತಾ ಇದ್ರೆ ಇನ್ನೂ ಒಂದು ಕಂತನ್ನು ಇದೇ ತಿಂಗಳಲ್ಲಿ ಕೊಡ್ತಾರೆ ಅಂದರೆ ಅಂದರೆ ಈ ತಿಂಗಳಲ್ಲಿ ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಾಳೆ ಇಪ್ಪತ್ತೊಂದನೇ ತಾರೀಕಲ್ವಾ, ನಾಳೆ ಒಂದು ಕಂತನ್ನ ಬಿಡುಗಡೆ ಮಾಡ್ತಾರಂತೆ, ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಇನ್ನೊಂದು ಕಂತನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಫೈನಲಿ ಟೋಟಲಿ ಈ ತಿಂಗಳಲ್ಲಿ ನಾಲ್ಕು ಸಾವಿರನ ಕೊಡ್ತೀವಿ, ಉಳಿದಂಥದ್ದು ಇನ್ನು ಎರಡು ಸಾವಿರ ಏನಿದೆ ಅದನ್ನು ಮುಂದಿನ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಪಾಪ ಫಲಾನುಭವಿಗಳು ಖುಷಿಯಾಗಿದ್ರು, ಒಟ್ಟಿಗೆ ನಾಲ್ಕು ಸಾವಿರ ಬರುತ್ತೆ, ಒಟ್ಟಿಗೆ ಆರು ಸಾವಿರ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ರೀತಿ ಇವಾಗ ಮತ್ತೆ ಇವಾಗ ಎರಡು ಸಾವಿರ ಇವಾಗ ನಾಳೆ ಹಾಕ್ತೀವಿ ಅಂತ ತಿಳಿಸಿದ್ದಾರೆ, ಇನ್ನೆರಡು ಸಾವಿರನ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನಂಬೋಕ್ಕಾಗಲ್ಲ, ನಂಬೋಕ್ಕೂ ಆಗಲ್ಲ, ಬರುತ್ತಾ ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ. ಬಂದರೂ ಬರ್ಬೋದು, ಬರ್ದೇನೂ ಕೂಡ ಇರ್ಬೋದು. ನೋಡೋಣ, ಈ ತಿಂಗಳಲ್ಲಿ ನಾಲ್ಕು ಸಾವಿರನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇಲ್ಲಿ ರ್ಯಾಂಡಮ್ ಆಗಿ ಇಷ್ಟೇ ಜಿಲ್ಲೆಗಳಿಗೆ ಅಂತೇನಿಲ್ಲ, ಆಲ್ಮೋಸ್ಟ್ ಬಿಡುಗಡೆ ಆದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಎಷ್ಟು ಜಿಲ್ಲೆಗಳಿದೆ ಅಷ್ಟು ಜಿಲ್ಲೆಗಳಿಗೂ ಕೂಡ ಹಣ ಬರುತ್ತೆ. ನಾಳೆ ಎಷ್ಟು ಗಂಟೆಗೆ ಬಿಡುಗಡೆ ಮಾಡ್ತಾರೆ ಅಂದರೆ ಆಲ್ಮೋಸ್ಟ್ ನಾಳೆ ಒಂದು ಟೆನ್ ತರ್ಟಿ ಅಷ್ಟರಲ್ಲಿ ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಒಂದು ಕಂತನಾದರೂ ಕೊಡ್ತಾ ಇದ್ದಾರಲ್ಲ, ಇದಕ್ಕಾದರೂ ಖುಷಿ ಪಡೋಣ.
ನೋಡೋಣ ಇನ್ನು ಉಳಿದಂಥದ್ದನ್ನು ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಈ ರೀತಿ ನೆಗ್ಲೆಕ್ಟ್ ಮಾಡ್ತಾ ಇರೋದನ್ನ ನೋಡೇ ವಿರೋಧ ಪಕ್ಷದವರೆಲ್ಲ ಹೇಳ್ತಾ ಇದ್ದಾರೆ, ಆ ಸರ್ಕಾರದ ಬಳಿ ಹಣನೇ ಇಲ್ಲ, ಸರ್ಕಾರ ಪೂರ ಖಾಲಿಯಾಗಿದೆ, ಸರ್ಕಾರದಲ್ಲಿ ತುಂಬ ಸಾಲ ಮಾಡ್ಕೊಂಡಿದ್ದಾರೆ. ಇವಾಗ ಏನಾಗ್ತಾ ಇದೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡೋದಕ್ಕೋಸ್ಕರ ಈ ಪಿಂಚಣಿ ಹಣ ಏನಿದೆ ಅದನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಆ ಹಣನ ತೆಗೆದು ಒಂದು ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣನ ಕೊಡ್ತಾರೆ, ಆ ಪಿಂಚಣಿ ಹಣ ಕೊಡೋದಕ್ಕೆ ಇನ್ನೊಂದು ಬೇರೆ ಯಾವುದಾದ್ರೂ ಹಣನ ಯೂಸ್ ಮಾಡ್ಕೋತಾ ಇದ್ದಾರೆ. ಸೊ ಈ ರೀತಿ ಮಾಡೋದ್ರಿಂದ ರಾಜ್ಯ ಅಭಿವೃದ್ಧಿ ಕೂಡ ಆಗಿಲ್ಲ, ಒಂದು ರೂಪಾಯಿಂದು ಕೂಡ ರಾಜ್ಯ ಅಭಿವೃದ್ಧಿ ಏನೂ ಆಗಿಲ್ಲ. ಬರೀ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಅದಕ್ಕೆ ಹಣ ಹೊಂದಿಸೋದ್ರಲ್ಲೇ ಸರ್ಕಾರ ಹೋಗ್ತಾ ಇದೆ. ಇನ್ನೊಂದು ಎರಡು ತಿಂಗಳಲ್ಲಿ ನೋಡಿ ಸರ್ಕಾರ, ನಮ್ಮ ಸರ್ಕಾರ ಖಂಡಿತವಾಗ್ಲೂ ದಿವಾಳಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಕೂಡ ತಿಳಿಸ್ತಾ ಇದ್ದಾರೆ. ಜೊತೆಗೆ ಬೆಲೆ ಏರಿಕೆಗಳನ್ನ ಮಾಡಿದ್ದಾರೆ. ಸೊ ಈ ರೀತಿ ಎಲ್ಲ ಸಮಸ್ಯೆ ಆಗ್ತಾ ಇದೆ ಜನಗಳಿಗೆ. ಇವರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಕಡೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯನೇ ದಿವಾಳಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ತಿಳಿಸ್ತಾ ಇದ್ದಾರೆ. ಬಟ್ ಇಲ್ಲಿ ನಮ್ಮ ಸರ್ಕಾರ ಮಾತ್ರ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಆದರೆ ಯಾವಾಗಲೂ ಭರವಸೆನ ಕೊಡ್ತಾರೆ, ನಮ್ಮ ಸರ್ಕಾರ ಇರೋವರೆಗೂ ಕೂಡ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ನಾವು ಬಿಡೋದಿಲ್ಲ, ನಾವು ಖಂಡಿತವಾಗ್ಲೂ ಮುಂದುವರಿಸ್ತೀವಿ ಅಂತಲೇ ಹೇಳ್ತಾ ಇರೋದು. ಸೊ ನಾಳೆ ಫೈನಲಿ ಗೃಹಲಕ್ಷ್ಮಿ ಯೋಜನಾ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಕೇವಲ ಒಂದು ಕಂತಿನ ಹಣ ಮಾತ್ರನೇ. ನಿಮಗೂ ಏನಾದರೂ ಹಣ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂದರೆ ಬೇರೆಯವರು ಕೂಡ ವೀಡಿಯೋಸ್ ನೋಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಕೊಟ್ಟಿದ್ದೀನಿ. ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ, ಆದಷ್ಟು ಬೇಗ ಪೆಂಡಿಂಗ್ ಹಣ ಎಲ್ಲ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಇವಾಗ ಮತ್ತೆ ಹೊಸದಾಗಿ ಹೇಳ್ತಾ ಇದ್ದಾರೆ, ನಿನ್ನೆ ಬಂದಿರೋ ಅಪ್ಡೇಟು, ಇನ್ನು ಮುಂದೆ ಉಚಿತ ಅಕ್ಕಿ ಹಣ ಕೊಡೋದಿಲ್ಲ, ಉಚಿತ ಅಕ್ಕಿ ಹಣನ ಕ್ಯಾನ್ಸಲ್ ಮಾಡಿದ್ದೀವಿ, ಇನ್ನು ಮುಂದೆ ಉಚಿತ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ನಾವು ಕೇಂದ್ರ ಸರ್ಕಾರದ ಹತ್ರ ಮಾತಾಡಿದ್ದೀವಿ, ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದೆ ಅಕ್ಕಿನೇ ಕೊಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಓಕೆ, ಒಳ್ಳೆಯದು, ಇನ್ನು ಮುಂದೆ ಅಕ್ಕಿನೇ ಕೊಡಲಿ, ಬಟ್ ಈ ಪೆಂಡಿಂಗ್ ಹಣ ಏನಿದೆ ಅದನ್ನು ಕ್ಲಿಯರ್ ಮಾಡಿದರೆ ಎಷ್ಟೋ ಒಳ್ಳೇದಂತಲೇ ಹೇಳ್ಬೋದು. ನೋಡೋಣ ಏನೆಲ್ಲ ಸರ್ಕಾರ ಬದಲಾವಣೆಗಳನ್ನ ತರುತ್ತೆ ಅಂತ ಹೇಳ್ಬಿಟ್ಟು. I hope ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದ.